ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಕ್ಷಯ ತೃತೀಯ ದಿನ ಎಲ್ಲರೂ ಚಿನ್ನ ಬೆಳ್ಳಿ ತಗೊಳ್ಬೇಕು ಅಂತ ಮನೆಯಲ್ಲಿ ತುಂಬ ಕೋಪ ಮಾಡ್ಕೊಳ್ಳೋದು, ಅಥವಾ ತರಲೇಬೇಕು ಅಂತ ಹಠ ಮಾಡ್ಕೊಳ್ಳೋದು, ಅಥವಾ ತಂದರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಮನೋಭಾವನೆಯಲ್ಲೇ ಇರ್ತಾರೆ. ತಂದರೆ ಒಳ್ಳೆಯದಾಗುತ್ತಾ ಇಲ್ವ ಅನ್ನೋದು ಅವರವರ ಮನೆಯ ವಾತಾವರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ದುಡ್ಡಿದ್ರೆ ಖಂಡಿತ ತಗೊಳ್ಬೋದು, ಇಲ್ಲ ಅನ್ನೋರು ಸಹ ಏನು ಮಾಡಿದ್ರೆ ಮನೆಯಲ್ಲಿ ಐಶ್ವರ್ಯ ಜಾಸ್ತಿ ಆಗುತ್ತೆ, ಜೊತೆಗೆ ಏನಾದರೂ ಒಂದಿಷ್ಟಾದರೂ ಚಿನ್ನ ಅಥವಾ ಬೆಳ್ಳಿ ಅಥವಾ ವಸ್ತ್ರಗಳನ್ನು ತಗೊಳ್ಳೋದು ಅಥವಾ ಆಸ್ತಿಯನ್ನು ಖರೀದಿ ಮಾಡೋದು, ವಾಹನ ಖರೀದಿ ಮಾಡೋದು ಸಾಧ್ಯ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಈ ವರ್ಷ ಅಕ್ಷಯ ತೃತೀಯದಲ್ಲಿ ಅಂದರೆ ಯಾರು ಏನೇ ತೊಗೊಂಡ್ರೂ ಸಹ ಈ ವಸ್ತುಗಳನ್ನು ಮುಖ್ಯವಾಗಿ ಮನೆಗೆ ತರಬೇಕು ಮತ್ತು ಅದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ನೋಡಿ, ಏನೇ ಇದ್ದರೂ ಸಹ ನಮ್ಗೆ ಆರೋಗ್ಯ ಇರಬೇಕು, ಒಳ್ಳೆಯ ಮನಸ್ಸಿರಬೇಕು, ಮನಸ್ಸಿನಲ್ಲಿ ಸಂತೋಷ ಇರಬೇಕು, ತೃಪ್ತಿ ಇರಬೇಕು. ನಾವು ಮಾಡ್ತಕ್ಕಂತಹ ಕೆಲಸಗಳು ನಮಗೆ ತೃಪ್ತಿ ತಂದಾಗ ಮಾತ್ರ ಆ ಕೆಲಸ ಶ್ರೇಷ್ಠ ಆಗಿರ್ತಕ್ಕಂಥದ್ದು. ನಾವು ಸಂತೋಷವಾಗಿದ್ದರೆ, ನಮಗೆ ಸಮಾಧಾನವಾಗಿದ್ದರೆ, ನಾವು ಏನು ತಂದರೂ ಸಹ ಆ ಮನೆಯಲ್ಲಿ ಲಕ್ಷ್ಮಿಯ ಕೃಪೆಗೆ ಒಳಗಾಗ್ತಾ ಇರ್ತೀವಿ. ಅಂತಹ ವಸ್ತುಗಳನ್ನು ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನಂತರ ಅದನ್ನು ಬೀರುವಿನಲ್ಲಿ ಎಲ್ಲಿ ಹಣವನ್ನು ಇಡ್ತಾರೋ ಅಥವಾ ಒಡವೆಗಳನ್ನು ಇಡ್ತಾರೋ ಅಲ್ಲಿ ಇಡೋದ್ರಿಂದ ಆ ಮನೆಯಲ್ಲಿ ಐಶ್ವರ್ಯ ಅನ್ನೋದು ಅಭಿವೃದ್ಧಿ ಆಗ್ತಾ ಇರುತ್ತೆ ದಿನದಿಂದ ದಿನಕ್ಕೆ. ನಾ ಹೇಳ್ತಕ್ಕಂಥದ್ದು ಒಂದೇ ದಿನ ಎಲ್ಲವೂ ಬರ್ತಕ್ಕಂಥದ್ದಲ್ಲ. ಈ ವರ್ಷ ಅಕ್ಷಯ ತೃತೀಯ ದಿನ ಈ ಎಲ್ಲ ವಸ್ತುಗಳನ್ನು ತಂದು ಪೂಜೆ ಮಾಡಿಕೊಂಡು ಲಕ್ಷ್ಮೀ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ದುಪ್ಪಟ್ಟು ಜಾಸ್ತಿ ಆಗುತ್ತೆ. ಏನು ತಗೊಳ್ಳು ಬರಬೇಕು ಅಂತಂದರೆ, ಗ್ರಂಥಿಗೆ ಅಂಗಡಿಗೆ ಹೋಗಿ ಗೋಮತಿ ಚಕ್ರ ಆರು, ಕವಡೆ ಆರು, ಕಮಲದ ಬೀಜ ಆರು, ಅರಿಶಿನದ ಕೊಂಬು ಆರು, ಜೊತೆಗೆ ತಾಮ್ರದ ನಾಣ್ಯವನ್ನು ತಗೊಳ್ಬೇಕು. ಮತ್ತು ಸುಮಂಗಲಿ ದ್ರವ್ಯಗಳಾದ ಅರಿಶಿನ, ಕುಂಕುಮ, ಬಳೆ, ಹೂವು, ಎಲೆ, ಅಡಿಕೆ, ತೆಂಗಿನಕಾಯಿ ಇದೆಲ್ಲವನ್ನು ತೊಗೊಂಡ್ಬರ್ಬೇಕು. ಮತ್ತು ಏಲಕ್ಕಿ, ಲವಂಗ, ಜಾಕಾಯಿ, ಪಚ್ಚ ಕರ್ಪೂರವನ್ನು ತೊಗೊಂಡು ಬರಬೇಕಾಗುತ್ತೆ. ಇನ್ನು ತುಳಸಿ ಗಿಡವನ್ನು ತಂದು ಮನೆ ಹತ್ರ ನೆಡೋದು ಸಹ ತುಂಬ ಶ್ರೇಷ್ಠ ಆಗಿರುತ್ತೆ. ಅಡುಗೆ ಮನೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳಾದ ಬೆಲ್ಲ, ತುಪ್ಪ, ಅಕ್ಕಿ, ಬೇಳೆಗಳು ಈ ವಸ್ತುಗಳನ್ನು ತಂದು ಸಹ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಈ ಪರಮಾನ್ನವನ್ನು ಮಾಡುವಾಗ ಏಲಕ್ಕಿ, ಜಾಕಾಯಿ ಮತ್ತು ಲವಂಗ, ಪಚ್ಚಕರ್ಪೂರವನ್ನು ಹಾಕಿ ಪರಮಾನ್ನ ಮಾಡಿ ದೇವರಿಗೆ ನೈವೇದ್ಯ ಮಾಡೋದು ತುಂಬ ವಿಶೇಷವಾದ ಫಲವನ್ನು ಕೊಡ್ತಕ್ಕಂಥದ್ದು. ಈ ಪೂಜೆ ಮಾಡಬೇಕಾದ್ರೆ ಮನೆಯಲ್ಲಿರ್ತಕ್ಕಂಥ ಬೆಳ್ಳಿ ನಾಣ್ಯಗಳು ಅಥವಾ ಬೆಳ್ಳಿ ಒಡವೆಗಳು ಅಥವಾ ಚಿನ್ನದ ಒಡವೆಗಳನ್ನು ದೇವರ ಮುಂದೆ ಇಟ್ಟು ಪೂಜೆ ಮಾಡೋದು ಸಹ ತುಂಬ ಒಳ್ಳೆಯದಾಗ್ತಾ ಇರುತ್ತೆ. ಇನ್ನು ಈ ಪೂಜೆ ಮಾಡಿದ ನಂತರ ಈ ಗೋಮತಿ ಚಕ್ರ, ಕವಡೆ ಎಲ್ಲವನ್ನು ಸಹ ನಾವು ಬೀರುವಿನಲ್ಲಿ ಎಲ್ಲಿ ಒಡವೆ ಇಡ್ತೀವೋ ಅಥವಾ ಎಲ್ಲಿ ಹಣವನ್ನು ಇಡ್ತೀವೋ ಆ ಜಾಗದಲ್ಲಿ ಇಡಬೇಕಾಗುತ್ತೆ. ಇದನ್ನೆಲ್ಲ ಪೂಜೆ ಮಾಡ್ಕೊಳ್ಬೇಕಾದ್ರೆ ದೇವರನ್ನು ಸಹಸ್ರನಾಮಗಳನ್ನು ಓದೋದು, ಲಕ್ಷ್ಮೀ ಮಂತ್ರವನ್ನು ಪಠನೆ ಮಾಡೋದು ಇದು ತುಂಬ ಮುಖ್ಯವಾಗಿರುತ್ತೆ. ಅವರವರ ಮನೆಯ ಸಂಪ್ರದಾಯಕ್ಕೆ ತಕ್ಕಂತೆ ಮಾಡ್ಕೊಳ್ಬಹುದು. ಅಥವಾ ಈಗಾಗಲೇ ನಾವು ಲಕ್ಷ್ಮೀ ಕುಬೇರ ಒಂದು ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದು ಈಗಾಗಲೇ ವಿಡಿಯೋದಲ್ಲಿ ತಿಳಿಸಿದ್ದೀವಿ, ಅದನ್ನು ಸಹ ನೀವು ನೋಡಬಹುದು. ಇನ್ನು ತುಳಸಿ ಗಿಡ, ನೆಲ್ಲಿಕಾಯಿ ಗಿಡ, ಬೇವಿನ ಮರ ಅಥವಾ ಅರಳಿ ಮರ, ಆಲದ ಮರದ ಈ ಮರಗಳ ಬುಡಕ್ಕೆ ನೀರನ್ನು ಹಾಕಿ ದೀಪವನ್ನು ಹಚ್ಚೋದ್ರಿಂದ ಸಹ ಎಲ್ಲ ದೇವಾನುದೇವತೆಗಳ ಮತ್ತು ಪಿತೃಗಳ ಆಶೀರ್ವಾದ ಸಿಗ್ತಾ ಇರುತ್ತೆ.
ಇನ್ನು ಬ ದಾನ ಮಾಡೋದು ತುಂಬ ಶ್ರೇಷ್ಠವಾಗಿರುತ್ತೆ. ಧನ ಧಾನ್ಯಗಳನ್ನು ದಾನ ಮಾಡೋದು ಅಥವಾ ವಸ್ತ್ರಗಳನ್ನು ದಾನ ಮಾಡೋದು, ಚಪ್ಪಲಿ ಮತ್ತು ಛತ್ರಿಯನ್ನು ದಾನ ಮಾಡೋದು, ಅಗತ್ಯ ಇರೋರಿಗೆ ಆಹಾರವನ್ನು ದಾನ ಮಾಡೋದು ಸಹ ಅತ್ಯಂತ ಶ್ರೇಷ್ಠ ಆಗಿರುತ್ತೆ. ಯಾರಾದರೂ ಮನೆ ಹತ್ರ ಬಂದರೆ ಬರಿಗೈಲಿ ಯಾವುದೇ ಕಾರಣಕ್ಕೂ ಅವರನ್ನು ವಾಪಸ್ ಕಳಿಸ್ಬಾರ್ದು. ಮತ್ತು ಯಾರಾದರೂ ಬಂದು ಏನಾದರೂ ಬೇಕು ಅಂತ ಕೇಳಿದಾಗ ಬೈಯೋದು, ಕೋಪ ಮಾಡ್ಕೊಳ್ಳೋದು ಮಾಡದೆ ಏನು ಸಾಧ್ಯವೋ ಅದನ್ನು ಕೊಡಿಸೋದು ಒಳ್ಳೆಯದು. ಇಲ್ಲ ಅಂತಂದರೆ ಸುಮ್ಮನೆ ಇರಬೇಕು. ಬೈಕೊಳ್ಳೋದು, ಅವಮಾನ ಮಾಡೋದು ಮತ್ತು ಆ ಲಕ್ಷ್ಮೀದೇವಿಯ ಅವಕೃಪೆಗೆ ಒಳಗಾಗೋದು ಮಾಡಬಾರ್ದು. ಭಗವಂತ ಯಾವ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾನೆ ಅಂತ ಗೊತ್ತಿರೋದಿಲ್ಲ. ಈ ದಿನ ಏನೇ ಮಾಡಿದ್ರೂ ಸಹ ಒಳ್ಳೇದಾಗ ಒಳ್ಳೇದು ಆಗೋ ರೀತಿಯಲ್ಲೇ ಮಾಡಬೇಕು. ಇನ್ನು ಸ್ನಾನ ಮಾಡಿ ಶುಚಿಯಾಗಿರೋದು ಸಹ ಅಷ್ಟೇ ತುಂಬ ಒಳ್ಳೆಯದು. ಇದರಿಂದ ಎಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖ್ಯಾತಿ, ಸಂಪತ್ತು, ಸ್ಥಾನ, ಮಾನ, ಐಶ್ವರ್ಯ ಎಲ್ಲವೂ ಸಹ ಪ್ರಾಪ್ತಿ ಆಗ್ತಾ ಇರುತ್ತೆ. ನೋಡಿ, ಈ ಸುಗಂಧ ದ್ರವ್ಯಗಳನ್ನು ಅಥವಾ ಸುಮಂಗಲಿ ದ್ರವ್ಯಗಳನ್ನು ತರೋದ್ರಿಂದನೂ ಸಹ ಅತ್ಯಂತ ಶ್ರೇಷ್ಠವಾದ ಕೆಲಸ ಇದಾಗಿರೋದ್ರಿಂದ ಪ್ರತಿಯೊಬ್ಬರೂ ಸಹ ಇವುಗಳನ್ನು ತಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ತುಂಬ ತೃಪ್ತಿಯ ಅನುಭವವನ್ನು ಪಡ್ಕೊಳ್ಬಹುದು.